ಕೈಲಾಸಗಿರಿ ಒಂದು ಅದ್ಭುತವಾದ ಟ್ರೆಕ್ಕಿಂಗ್ ಪ್ಲೇಸ್ ಮತ್ತು ಶಿವನ ಆವಾಸ ಸ್ಥಾನ. Hey guys, welcome back to Kavi Chethan vlogs. ನಾನು ಕವಿತಾ. ಇವತ್ತು ನಾವು ಬಂದಿರೋದು ಕೈಲಾಸಗಿರಿ ಕ್ಷೇತ್ರಕ್ಕೆ. ಕೈವಾರದಿಂದ ಜಸ್ಟ್ 7 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿರೋ ಕೈಲಾಸಗಿರಿ ಒಂದು ಅದ್ಭುತವಾದ ಟ್ರೆಕ್ಕಿಂಗ್ ಪ್ಲೇಸ್ ಮತ್ತು ನೇಚರ್ ಮಧ್ಯೆ ಇರೋ ಒಂದು ಗುಹಾಂತರ ದೇವಾಲಯ ಕೂಡ ಇದೆ ಬೆಟ್ಟದ ಮೇಲೆ. ತುಂಬಾ ಚೆನ್ನಾಗಿದೆ. ಆ ಬ್ಲಾಗ್ನ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಕೈಲಾಸಗಿರಿ ಇರೋದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು. ಚಿಂತಾಮಣಿಯಿಂದ ಜಸ್ಟ್ 10 to 12 kilometres ಆಗುತ್ತೆ. ಬೆಂಗಳೂರಿಂದ ಬಂದರೆ 75 ಕಿಲೋಮೀಟರ್ಸ್ ಆಗುತ್ತೆ. ಒನ್ ಡೇ ಔಟಿಂಗ್ ಯಾರಾದರೂ ಪ್ಲ್ಯಾನ್ ಮಾಡ್ತಾ ಇದ್ದರೆ Kailasagiri is a best place ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿದೆ. ನನಗಂತೂ ಈ ಪ್ಲೇಸ್ ಇಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಗೊತ್ತೇ ಇರಲಿಲ್ಲ. ನಾವು ಹೋಗಿದ್ದು ಅನ್ಎಕ್ಸ್ಪೆಕ್ಟೆಡ್ ಆಗಿ. ಸೊ ನನಗೆ ಇಲ್ಲಿ ವಿಸಿಟ್ ಮಾಡಿದ್ದು ತುಂಬ ಖುಷಿ ಆಯಿತು. ನೀವು ಕೂಡ ಒಂದ್ಸರಿ ವೀಕೆಂಡಲ್ಲಿ ಬಂದು
ದುಷ್ಟ ಸಂಹಾರ ವೀರಾಂಜನೇಯ ಕ್ಷೇತ್ರ ಇದು.
ಅಂತ ಪ್ಲೇಸ್ ಇದು.
ಬೆಟ್ಟದ ಮೇಲೆ ವೀರಾಂಜನೇಯ ಸ್ವಾಮಿ ಇರ್ತೀವಿ ಫ್ರೆಂಡ್ಸ್. ಇದು ಕೈಲಾಸಗಿರಿ ಪರ್ವತ. ನಾವು ಸ್ಟೆಪ್ಸ್ ಹತ್ಕೊಂಡು ಮೇಲೆ ಹೋಗ್ತಾ ಇದ್ದೀವಿ. ಸ್ಟೆಪ್ಸ್ ಎಲ್ಲ ಆರಾಮಾಗಿ ಹತ್ಕೊಂಡು ಹೋಗ್ಬೋದು. ಎಷ್ಟು ಬೆಟ್ಟ ಹೈಟ್ ಇದೆ ಅಂತ ನಂಗಂತೂ ಗೊತ್ತಿಲ್ಲ. ನೋಡೋಣ, ಫಸ್ಟ್ ಟೈಮ್ ಅಲ್ವಾ. ನಂದಿ ಹಿಲ್ಸ್ ಎಲ್ಲ ಹತ್ತಿ ಸಾಕಾಗ್ಬಿಟ್ಟೈತೆ. ಈಗ ಹೇಗೆ ಹತ್ತೀವೋ ಗೊತ್ತಿಲ್ಲ.
ಓಡಾಡಿದೀವಿ.
ಹಾಂ, ನಂದಿ ಹಿಲ್ಸಲ್ಲೆಲ್ಲ ಓಡಾಡಿ ಸುತ್ತಾಡಿ ಸಾಕಾಗ್ಬಿಟ್ಟಿದೆ. ಇವಾಗ ಹೆಂಗೆ ನಾವು ಈ ಬೆಟ್ಟನ ಹತ್ತಬೇಕು ಅಂತ ನೋಡಬೇಕು. ಕೈಲಾಸಗಿರಿ ಅನ್ನೋ ಹೆಸರೇನೆ ಒಂದು ಸೌಂಡೇನೆ ಅದು ತುಂಬ ಸ್ಪೆಷಲ್ ಆಗಿದೆ. ಅದಕ್ಕೆ ನಂಗೆ ತುಂಬ ಖುಷಿ ಆಯಿತು. ಸೊ ನಮ್ಮ ಬಾಬಾ ಬಂದಿದ್ದಾರೆ, ಕರ್ಕೊಂಡು ಹೋಗಿ ನೋಡಬೇಕು ಅಂತ ನಾವು ಬಂದಿದ್ದೀವಿ.
ಫ್ರೆಂಡ್ಸ್, ನೀವೇನಾದರೂ Chikkaballapur one day trip plan ಮಾಡ್ತಾ ಇದ್ದರೆ, ನಾವೇ ಪ್ಲ್ಯಾನ್ ಮಾಡಿದ್ವಿ ಅಂತ ಅಂದರೆ, ಮೊದಲಿಗೆ ನಾವು ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ ಮತ್ತು ನಂದಿ ಹಿಲ್ಸ್, ಅದಾದಮೇಲೆ ನಾವು ಈಶಾ ಫೌಂಡೇಶನ್ನ ವಿಸಿಟ್ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡ್ವಿ. ಬಟ್ ನಮಗೆ ನಂದಿ ಹಿಲ್ಸ್ 12:30ಗೆಲ್ಲ ಕವರ್ ಆಗಿದ್ದರಿಂದ ಸೊ ನಾವು ಪ್ಲ್ಯಾನ್ ಮಾಡಿದ್ದು ಕೈವಾರ ಮತ್ತು ಕೈಲಾಸಗಿರಿ. ಈ ಪ್ಲ್ಯಾನ್ ಕೈವಾರ ಮತ್ತು ಕೈಲಾಸಗಿರಿದು ನಮಗೆ ಪ್ಲ್ಯಾನ್ ಇರಲಿಲ್ಲ. ಸೊ ಇದು ಅನ್ಎಕ್ಸ್ಪೆಕ್ಟೆಡ್ ನಮ್ಮ ಅಕ್ಕ ಬಾವ ಪ್ಲ್ಯಾನ್ ಮಾಡಿದ್ರು. ಸೊ that ನಾವು ಇದನ್ನು ವಿಸಿಟ್ ಮಾಡಿದ್ವಿ. ಅದಾದಮೇಲೆ ನಾವು ನೈಟ್ ಶೋ ಏನಿದೆ, ಲೈಟ್ ಶೋಗೆ ಈಶಾ ಫೌಂಡೇಶನ್ಗೆ ಹೋದ್ವಿ. ನೀವು ಕೂಡ ಒನ್ ಡೇ ಪ್ಲ್ಯಾನ್ ಏನಾದರೂ ಮಾಡ್ತಾಯಿದ್ರೆ ಈ ಥರ ಪ್ಲ್ಯಾನ್ ಮಾಡ್ಕೊಳ್ಳಿ. ನಿಮಗೆ ಟೈಮ್ ಕೂಡ ಸೇವ್ ಆಗುತ್ತೆ, ಈ ಪ್ಲೇಸ್ ಎಲ್ಲ ಕೂಡ ಕವರ್ ಆಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಬೆಟ್ಟ ಹತ್ಕೊಂಡು ಹೋಗೋದಕ್ಕೆ ಸ್ಟೆಪ್ಸ್ ಥರ ಏನೂ ಮಾಡಿಲ್ಲ. ಬೆಟ್ಟ ಫುಲ್ ಸ್ಲೋಪ್ ಆಗಿದೆ. ತುಂಬ ಹತ್ಕೊಂಡು ಹೋಗ್ಬೋದು, ಆರಾಮಾಗಿ ಹೋಗ್ಬೋದು. ಈ ಬೆಟ್ಟನ ನಾವು ಫುಲ್ ಹತ್ತೋದಕ್ಕೆ ಒಂದು 15 to 20 minutes ಆಗುತ್ತೆ. ನಿಧಾನಕ್ಕೆ ಹತ್ತುತ್ತೀವಿ ಅಂತ ಅಂದ್ರೂ ಬೇಗ ಬೇಗ ಹೋಗ್ಬಿಡ್ಬೋದು. ಬೆಟ್ಟ ಹತ್ತಬೇಕಾದ್ರೆ ತುಂಬ ಕೋತಿಗಳ ಕಾಟ ಇರೋದ್ರಿಂದ ನೀವೇನಾದರೂ ನಿಮ್ಮ ಸ್ನ್ಯಾಕ್ಸ್ ಏನಾದರೂ, ನಿಮ್ಮ ಥಿಂಗ್ಸ್ ಏನಾದರೂ ತೊಗೊಂಡೋಗ್ಬೇಕಾದ್ರೆ ನೀವು ತುಂಬ ಹುಷಾರಾಗಿ ತೊಗೊಂಡೋಗ್ಬೇಕು. ಸೊ ನಾವು ಹೋದಾಗ ವೀಕೆಂಡ್ ಏನಿರಲಿಲ್ಲ, ವೀಕ್ ಡೇಸಲ್ಲೇ ಹೋಗಿದ್ದು. ನಾವು ಹೋಗಿದ್ದು ಥರ್ಸ್ಡೇ ಆಗಿದ್ದರಿಂದ ಏನು ಜನ ಯಾರೂ ಇರಲಿಲ್ಲ. ಸೊ ನಾವು ಮಾತ್ರ ಬೆಟ್ಟ ಹತ್ತುತ್ತಿದ್ವಿ. ಬೆಟ್ಟದ ಮೇಲೆ ಹೋಗಬೇಕಾದ್ರೆ ಒಂದು ಅಜ್ಜಿ ಕಡಲೆಕಾಯಿ ಕೂಡ ಸೇಲ್ ಮಾಡ್ತಾಯಿತ್ತು. ಸೊ ಕೋತಿಗಳು ಅದನ್ನು ತೊಗೊಂಡೋಗೋದು ತುಂಬ ಕಾಟ ಕೊಟ್ಬಿಟ್ವು. ಸೊ ನಿಮ್ಗೇನಾದರೂ ಕೋತಿಗಳಿಗೆ ಕೊಡೋ ಮನಸ್ಸಿದ್ರೆ ನೀವು ಕೂಡ ಸ್ನ್ಯಾಕ್ಸ್ನ ತೊಗೋಬೋದು.
ಬೆಟ್ಟ ಐತೆ ಅಂತ ನಾನು ಸುಮ್ಮನೆ ಹತ್ಕೊಂಡು ಬರ್ತಾ ಇದ್ದೀನಿ.
ಎಷ್ಟು ಬ್ಯೂಟಿಫುಲ್ ಅದು ವ್ಯೂ ಐತೆ ಗೊತ್ತಾ ಫ್ರೆಂಡ್ಸ್, ನ್ಯಾಚುರಲ್ ವ್ಯೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ವ್ಯೂ ಹೆಂಗೈತೆ. ಕೈಲಾಸಗಿರಿ ಪರ್ವತಕ್ಕೆ ಈಗ ಹತ್ತಾ ಇದೀವಿ ನಾವು. ವೀರಾಂಜನೇಯ ದೇವಸ್ಥಾನ ಇರೋದಿಲ್ಲಿ. ಬೆಟ್ಟದಲ್ಲಿ ಮೇಲೆ ಹತ್ತುತ್ತಾ ಇದೀವಿ ನೋಡಿ, ಬೆಟ್ಟ ಯಾವ ಥರ ಕಾಣಿಸ್ತಾ ಇದೆ ಅಂತ ಚೆನ್ನಾಗಿ ಕಾಣಿಸ್ತಾ ಇದೆ.
ಆಸಮ್ ವ್ಯೂ. ಟ್ರೆಕ್ಕಿಂಗ್ ಲವರ್ಸ್ ಅಂತೂ ಯಾವ ಬೆಟ್ಟ ಬೇಕು ಅಂದರೆ ಹುಡಿಕೊಂಡು ಬರ್ಬೋದು, ಅಷ್ಟು ಚೆನ್ನಾಗಿದೆ.
ಈ ಕಡೆ ಜಾಸ್ತಿ ಟೂರಿಸ್ಟ್.
ಇದೇನಿದು?
ಕೈಲಾಸ ಪರ್ವತ ಹೇಳು
ಕೈಲಾಸ ಪರ್ವತದ ಬೆಟ್ಟ ಎಷ್ಟ್ ಚೆನ್ನಾಗೈತೆ ನೋಡಿ.
ಫ್ರೆಂಡ್ಸ್ ನೋಡಿ, ಸುಂದರ.
ಫ್ರೆಂಡ್ಸ್, ಫ್ರೆಂಡ್ಸ್, ನಮಸ್ಕಾರ.
ಇದೇ ಫ್ರೆಂಡ್ಸ್ ಕೈಲಾಸಗಿರಿ ಪರ್ವತ. ಒಳಗಡೆ ಆಂಜನೇಯ ಮತ್ತೆ ಈಶ್ವರ ಮತ್ತೆ ಅಮ್ಮನವರ ದೇವಸ್ಥಾನ ಇದೆ. ಇಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಿದೀವಿ ನಾವು ಇವಾಗ.
ಫ್ರೆಂಡ್ಸ್, ಬೆಟ್ಟದ ಮೇಲಿಂದ ವ್ಯೂ ತುಂಬಾ ಚೆನ್ನಾಗಿದೆ.
ಈಗ ಇಳ್ಕೊಂಡು ಹೋಗ್ಬೇಕು ನೆಕ್ಸ್ಟ್.
ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಅಂದರೆ ಇಲ್ಲಿ ಬೆಟ್ಟ ಹತ್ತದ ಮೇಲೇ ನಮಗೆ ಆ ಫೀಲ್ ಆಗೋದು. ಯಾವುದೇ ಪ್ಲೇಸಸ್ಗಾಗಲಿ ನಾವು ಬಂದು ಎಕ್ಸ್ಪೀರಿಯನ್ಸ್ ಮಾಡಿದಾಗಲೇ ನಮಗೆ ಅದು ಫೀಲ್ ಆಗೋದು. ಸೊ ನೀವು ಕೂಡ ಬನ್ನಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಸುಮಾರು ಬೆಟ್ಟಗಳನ್ನ ನೋಡ್ಬೋದಾಗಿದೆ ಫ್ರೆಂಡ್ಸ್. ಅಂಬುಜಾದ್ರಿ ಬೆಟ್ಟ ಅಂತ ಇದೆ, ಭೀಮ ಬಕಾಸುರ ಬೆಟ್ಟ ಅಂತ ಕೂಡ ಇದೆ. ಸೊ ನೀವೇನಾದರೂ ಬಂದರೆ ಕೈವಾರನೇ ಒಂದು ದಿನ ಪ್ಲ್ಯಾನ್ ಮಾಡಿ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಟ್ರೆಕ್ಕಿಂಗ್ ಮಾಡೋರಿಗೆ ಏನಾದರೂ ಆ ಇಂಟ್ರೆಸ್ಟ್ ಇದ್ದರೆ ನೀವು ಆ ಥರ ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಇತ್ತು ಫ್ರೆಂಡ್ಸ್ ನಮ್ಮ ಕೈಲಾಸಗಿರಿ ಟ್ರೆಕ್ಕಿಂಗ್. ನಿಮಗೆ ಈ ಬ್ಲಾಗ್ ಇಷ್ಟ ಆಗಿದರೆ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನಿಮಗೆ ಈ ವಿಡಿಯೋ ನೋಡಿ ಏನು ಅನ್ನಿಸ್ತು ಅಂತ ಮರೀದೆ ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಿಕ್ಕಬಳ್ಳಾಪುರ ಟ್ರಿಪ್ ಬ್ಲಾಗ್ಸ್ನ ನೋಡಬೇಕು ಅಂತ ಅಂದರೆ ಒಂದ್ಸರಿ ಚಾನಲ್ನ ಚೆಕ್ಔಟ್ ಮಾಡಿ. ನಾನು ಮತ್ತೆ ಮುಂದಿನ ವೀಡಿಯೋದಲ್ಲಿ ನಿಮ್ಮೆಲ್ರಿಗೂ ಸಿಗ್ತೀನಿ. ಅಲ್ಲಿವರೆಗೂ love you all, take care, bye bye.